ಅನುವಾದ ಮೂರ್ತಿಯ
ಕಂಡಿರೆ.
ಬೆರಗಾಗಿ ಸುಂದರಾಕೃತಿಗೆ ಬೆರಗಾಗಿ ಸುಂದರಾಕೃತಿಗೆ.
ನಮಗೂ ತೋರಿಸು. ಸ್ವಲ್ಪ ಸ್ವಲ್ಪ ನೋಡುವ.
ನಿನಗೆ ನೀರು ತರಲಿಕ್ಕೆ ಆಗಲಿಲ್ಲ, ಆಯಾಸ ಆಗುತ್ತದೆ. ನಿನಗೆ ಬೇಕಾದಕ್ಕೆಲ್ಲ ಆಯಾಸ ಆಗುದಿಲ್ಲ. ಅಧಿಕ ಪ್ರಸಂಗಿ.
ಸ್ವಲ್ಪ ತೋರಿಸು.
ಆಗುದಿಲ್ಲ ನಂದೀಶ.
ನೀನೇ ಮಾಡಿದ್ದ?
ಮತ್ಯಾರು?
ನಂಬಿಕೆ ಬರುವುದಿಲ್ಲ.
ನನ್ನ ಅಪ್ಪ ಮಾಡಿದ್ದಲ್ಲ, ನಾನೇ ಮಾಡಿದ್ದು.
ನೀನೇ ಮಾಡಿದ್ದ?
ಹಾ.
ನೋಡುವಾಗಿಲ್ಲ ನೀನು.
ನಮಗೆ ಹೊಟ್ಟೆ ಮಾತ್ರ ಬೆಳೆದದ್ದಲ್ಲ, ತಲೆಯು ಬೆಳೆದಿದೆ.
ಮತ್ತೆ? ಒಮ್ಮೆ ತೋರಿಸಿ ನಾವು.
ತೋರಿಸುವುದು.
ಎಷ್ಟು ಚಂದ ಚಂದ ಇದೆ. ಇನ್ನು ಬೇಡ.
ಬೆರಗಾದ ಸುಂದರ ಕೃತಿಗೆ ಈ ಆಕೃತಿ ಯಾವತ್ತೂ ನನ್ನ ಬಳಿಯಲ್ಲೇ ಇರಬೇಕು. ಅದಕ್ಕೆ ಬೇಕಾಗಿ ಮೊದಲು ನನ್ನ ಅಮ್ಮನಿಗೆ ಕೊಂಡು ಹೋಗಿ ತೋರಿಸ್ತೇನೆ. ನಮ್ಮಮ್ಮ ನೋಡ್ತಾಳೆ, ಸಂತೋಷ ಪಡ್ತಾಳೆ, ನನಗೆ ಸನ್ಮಾನ ಮಾಡ್ತಾಳೆ.
ಸನ್ಮಾನ. ನನಗೆ ಇನ್ನೂ ಸನ್ಮಾನದ ಹುಚ್ಚು ಹೋಗ್ಲಿಲ್ಲಲ್ಲ.
ಎಲ್ಲರ ಹಾಗೆಲ್ಲ. 2 ತೆಂಗಿನಕಾಯಿ, 15 ಬಾಳೆಹಣ್ಣು, ಮತ್ತೆ ಒಂದು ಹಳಸು. ಅದಲ್ಲ, ನನಗೆ ಲಡ್ಡು, ಹೋಳಿಗೆ, ಉಂಡೆ, ಚಕ್ಕುಲಿ, ಎಲ್ಲ ಕೊಟ್ಟು ಕೊಟ್ಟು
ಮತ್ತೆ? ತಿನ್ನುವುದಕ್ಕೆ.
ಕೊಟ್ಟು.
ಯಾರು
ಯಾವುದು ಕೊಟ್ಟು?
ಎಲ್ಲ ಕೊಟ್ಟು ತೃಪ್ತಿ ಪಡಿಸ್ತಾಳೆ. ಆದ್ದರಿಂದ ಇನ್ನು ನೀವೆಲ್ಲ ಬೇಡ. ನೀವೆಂತದಕ್ಕೆ?
ಇನ್ನು ನಮಗೆ ಸನ್ಮಾನ ನೀನು ಮಾಡ್ಬೇಕು.
ಎಂತದಕ್ಕೆ?
ಹೌದು.
ಸನ್ಮಾನ ನಿಮಗೆ.
ನೀನೇ ಎಷ್ಟು ಮಾಡು? ನೀನೇ ತಿನ್ನುದ, ನಮಗೂ ಬೇಕು.
ನೀವು ಇದನ್ನು ಮಾಡ್ಲಿಕ್ಕೆ ಕಲಿಯಿರಿ, ಗೊತ್ತಾಯ್ತಲ್ಲ? ಅಮ್ಮನಲ್ಲಿ ತೋರಿಸಿ ಅಮ್ಮನಿಂದ ಅಭಿನಂದನೆ ಪಡೆಯುತ್ತೇನೆ. ಧನ್ಯವಾದಕ್ಕೆ ನೀನೇ ಬಾ, ನಾವು ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ,
ಅಮ್ಮ ನಡೆ.
ಅಮ್ಮ ಪಾರ್ವತಮ್ಮ,
ಏನು? ಹೊಸತ ನೀನು ಹೇಳುದು?
ನಮೋ ನಮ. ಅಪ್ಪ ನಿಮಗೂ ವಂದಿಸಿದ್ದೇನೆ.
ಮಗನೇ, ಶುಭವಾಗಲಿ.
ಇವತ್ತು ಅಮ್ಮನಲ್ಲಿ ಸ್ವಲ್ಪ ಕೆಲಸ ಉಂಟು, ಹಾಗೆ ಅಮ್ಮನಿಗೆ ಮೊದಲ ವಂದನೆ.
ಹಾಗೆ.
ಮಾತಾಡಬಹುದೇ?
ಆ.
ಅಮ್ಮ.
ಪರಿಗಿಸುತ್ತಾಯಿ ಕೌಶಲವ ನಿನ್ನ ತರಳನು ನಾ ರಚಿಸಿರುವ ತಾಯಿ. ಪರಿಗಿಸುತ್ತಾಯಿ ಕೌಶಲವ ಕೌಶಲವ ನಿನ್ನ ರಚಿಸಿರುವ, ನಿನ್ನ ಕರಳನು ರಚಿಸಿರುವ ವರ ಪುರುಷಾಕೃತಿ ಚೆಲುವ ಅನವರತನ ಬಳಿಯೊಳಿರಿಸಿ ಕೊಂಡಾಡುವೆ.
ಅಮ್ಮ, ನಿಮ್ಮಿಂದ ಆಶೀರ್ವಾದವನ್ನು ಪಡೆದು ನೇರವಾಗಿ ರಜತಾದ್ರಿಯ ತಪ್ಪಲಿಗೆ ಹೋದೆ.
ಹೌದು.
ಇವರನ್ನೆಲ್ಲ ಸೇರಿಸಿಕೊಂಡೆ. ಬೇರೆ ಬೇರೆ ಆಟವನ್ನು ಆಡಿದೆವಮ್ಮ.
ಹೌದು.
ಪ್ರಕೃತಿಯನ್ನು ವೀಕ್ಷಿಸಬೇಕು ಅಂತ ಆಯಿತು. ಹಾಗೆ ಇವರನ್ನೆಲ್ಲ ಸೇರಿಸಿಕೊಂಡು ಬೇರೆ ಬೇರೆ ಕಡೆ ಹೋದೆ ಅಮ್ಮ.
ಬೇಗ ಬರ್ಬೇಕು ಅಂತ ಹೇಳಿದ್ದೇನೆ. ನೀನೇನು ಮತ್ತೆ ಬೇಗ ಆಟ ಮುಗಿಸ್ಬೇಕು.
ತಡ ಆಯ್ತು. ಹೌದಾ? ಹೌದೇ?
ಮತ್ತೆ ನಿನ್ನೆ ಬೇಗ ಆಗ್ಲಿಲ್ವಾ ನಿನ್ನ ಆಟ?
ಇವತ್ತು ಬೇಗ ಆಗಬೇಕಾ?
ಇವತ್ತು ಬೇಗ ಆಗ್ಬೇಕು.
ಯಾವತ್ತೂ ಬೇಗ ಆದ್ರೆ ನಮಗೆ ಸಿಗುವುದು ಸಿಗಬೇಕಲ್ಲಮ್ಮ.
ಸಿಗುವುದನ್ನು ಕೊಡ್ತೇನೆ, ನಾನು ಕೊಡ್ತೇನೆ ಅಲ್ವ ನಿನಗೆ?
ಕೊಡ್ತೀಯಾ?
ಯಾವುದಕ್ಕೂ ಕಡಿಮೆ ಮಾಡಿದ್ದೇನೆ ನಾನು?
ಇಲ್ಲಮ್ಮ.
ಮತ್ತೆ ಹಾ,
ಯಾಕೆ ಬಲ್ಲೆಯ, ಇವತ್ತು ಆಟವಾಡುವಾಗ ತಡ ಆದದ್ದೇ ಅದಕ್ಕೆ.
ತಡ ಆದದ್ದು ಏನು ಕಾರಣ?
ಹಾ, ಪ್ರಸಂಗ ನಿನ್ನೆ ಅದಲ್ಲಮ್ಮ ಇವತ್ತು. ನೀವು ಎಲ್ಲ ಪ್ರಸಂಗವನ್ನು ಬೇಗ ಮುಗಿಸಬೇಕು ಅಂತ ಹೇಳಿದ್ರೆ ಆಗುತ್ತದಾ?
ಆ ಇವತ್ತೇನು ಪ್ರಸಂಗ ಆಯ್ತಲ್ಲಿ?
ಇವತ್ತು ಹೊಸ ಪ್ರಸಂಗ ಆಗಿದೆ.
ಹೌದಾ?
ಆ ಕಾರಣ ಉಂಟು.
ಏನು?
ಅಲ್ಲಿ ಮನ್ಮಥನನ್ನು ಸುಟ್ಟುರುಹಿದ ಭಸ್ಮದ ರಾಶಿ, ಅದನ್ನು ಕಂಡೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದನ್ನು ಕಾಣುವಾಗ ನೀವು ಹೇಳ್ತೀರಲ್ಲ, ಮಗ ನೀನು ಕಲಾವಿದನಪ್ಪ ಕಲಾವಿದನಪ್ಪ, ಅದೇ ಕಲಾವಿದನಪ್ಪ ಗಣಪ ಅಂತ ಅಲ್ವಾ?
ಯಾರು? ಹಾಗೆ ಹಾಗೆ, ಹೌದು ಹೌದು.
ಕಲಾವಿದನಂತಿರುವ ಗಣಪನಾಗಬೇಕು ಅಂತ ಹೇಳ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದರಲ್ಲಿ ಒಂದು ಕಲೆಯನ್ನು ಪಡಿಮೂಡಿಸಬೇಕು ಅಂತ ಯೋಚಿಸಿದೆ.
ಹ್ಮ್ ಹ್ಮ್
ನೀರು ತರಲಿಕ್ಕೆ ಬೇಕಾಗಿ ಅವರಲ್ಲಿ ಕೇಳಿದೆ, ಒಂದು ಪ್ರಯೋಜನ ಇಲ್ಲ.
ಏನು ಮಾಡಿದ್ರು? ಯಾಕೆ?
ಎಂತದ್ದು?
ತಿನ್ಲಿಕ್ಕೆ ಅವರಿಗೆ ಕೊಡುದಿಲ್ಲಂತೆ.
ತಿನ್ಲಿಕ್ಕೆ ನೀನು ಕೊಡುವುದಿಲ್ವಾ?
ನಾನು ಕೊಟ್ಟರೆ ನಿನ್ನಲ್ಲಿ ಕೇಳಿದ್ರೆ ಕೊಡ್ಬೇಕು.
ಓ, ಅದೆಲ್ಲ ತಿನ್ನದೆ ಹಾಗಾದದ್ದ?
ಮೊನ್ನೆ ಅವನು ಎರಡು ತೆಂಗಿನಕಾಯಿ ಕೇಳಿದ್ದೀನಂತೆ, ನೀನ್ ಕೊಡ್ಲೇ ಇಲ್ಲ ಅಂತೆ.
ಹಾ, ಕೊಡುದು ಯಾಕೆ? ಅವನ ಮಂಡೆಗೆ ಬಡಿಲಿಕ್ಕ?
ಅಲ್ಲ, ಮತ್ತೆ ನಿನಗೆ ಯಾಕೆ ಅಷ್ಟಷ್ಟು?
ಪಂಚಕಜ್ಜಾಯ ನನಗಲ್ವಾ?
ಹಾ, ಅದು ಹೌದು.
ಆ
ಅದು ನೀನು ತಿಂದ, ಈಗ ನೀನು ಸಾಧನೆ ಮಾಡ್ಬೇಕು ಅಂತ
ಓ, ಅವ ತಿನ್ನುತ್ತಾನೆ ಎಷ್ಟಮ್ಮ, ಎಲ್ಲಿಗೆ ಹೋಗುತ್ತದೋ ಯಾರಿಗೆ ಗೊತ್ತು.
ಹೌದೌದು. ಈಗ ಸಾಧನೆ ಕಲಾವಿದನಾಗಬೇಕು ನಿನಗೆ, ನೀನು ಸಾಧನೆ ಮಾಡ್ಬೇಕು. ಮತ್ತೆ ಅವರಲ್ಲಿ ಸಹಾಯ ಏನು ಕೇಳುದು ನೀನು?
ಸಹಾಯಕರಾಗಿ ಬನ್ನಿ ಅಂತ ಕೇಳಿದೆ, ಸಹಾಯ ಮಾಡಲಿಲ್ಲ, ಬಿಡ್ಲಿಲ್ಲ.
ಹಾ ಹಾ ಹ್ಮ್ ಹ್ಮ್
ಈ ಹೊಟ್ಟೆಯನ್ನು ತೆಗೆದುಕೊಂಡು ನಾನೇ ಹೋದೆ.
ನೀನು ಹೋದದ್ದು ಹೌದಾ?
ಆ ಮಾನಸ ಸರಸಿಯಿಂದ ತಂದೆ ಸರಸಿ ನೀರು, ಆ ನೀರನ್ನು ಭಸ್ಮಕ್ಕೆ ಹಾಕಿದೆ, ಚೆನ್ನಾಗಿ ಒದ್ದೆ ಮಾಡಿದೆ ಮುದ್ದೆ.
ಹಾ, ನೀರು. ಹ್ಮ್ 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 ಹ್ಮ್
ಒತ್ತುವಲ್ಲಿ ಒತ್ತಿ, ತಟ್ಟುವಲ್ಲಿ ತಟ್ಟಿ, ಕೆತ್ತುವಲ್ಲಿ ಕೆತ್ತಿ ಸುಂದರಾಕೃತಿ ಒಂದನ್ನು ರಚಿಸಿದ್ದೇನೆ.
ಹ್ಮ್ ಹಾ,
ಅಮ್ಮ, ಇನ್ನು ನಮ್ಮದ್ದು ಹೊಸ ಮೇಳ, ಗಣೇಶ ಕೃಪಾಪೋಷಿತ ಬೊಂಬೆಯಾಟ ಮಂಡಳಿ.
ಯಾವುದು? ಇವರೆಲ್ಲ ಬೇಡವಾ ನಿನಗೆ?
ಅವರು ಎಂಥದ್ದಕ್ಕೆ ಇಂಥದ್ದೊಂದು ಮೂರಿದ್ರೆ ಸಾಕು, ಒಂದು ಹಗ್ಗ ಸಾಕು.
ನಿನ್ನ ಮೇಳಕ್ಕೆ? ಅವರೆಂತ ಸೇವೆ ಮಾಡ್ತಾರೆ
ನಾವು ಹೀಗೆ ಮಾಡಿ ಒಂದು ಪ್ರಸಂಗ ಮುಗಿಸ್ತೇವೆ.
ಗಣಪ, ಅವರು ಬೇಕು, ಒಳ್ಳೆ ಸೇವೆ ಮಾಡ್ತಾರೆ, ಅವರು ದುಡಿತಾರೆ, ನಿನಗೆ ಗೊತ್ತಿಲ್ಲ ಅವರು.
ಅಪ್ಪಯ್ಯನ ಸೇವೆ, ಸೇವೆಗೆ ಇರಲಿ ಅವರು, ಆದ್ರೆ ನನಗೆ ಮಾತ್ರ ಇದು ಸ್ಥಿರವಾಗಿ ನನ್ನ ಬಳಿಯಲ್ಲಿ ಉಳಿಯುವ ಹಾಗೆ ಮಾಡಬೇಕು ನೀನು.
ಮತ್ತೆ ಹಾ ಹಾ, ಈಗ ಈ ಮೂರ್ತಿ ಮಾಡಿದ್ದೀಯ ನೀನು, ನಿನಗೆ ಆಟ ಮಾಡುವುದಕ್ಕೆ ಬೇಕು, ಆದಿತ್ತು ಆಟ ಮಾಡು.
ಬೇಕು. ಅಮ್ಮ, ಇದು ಭಸ್ಮ ಅಲ್ವಾ?
ಇನ್ನೊಂದು ಗೊಂಬೆ ತಯಾರಿಸಿದ್ರೆ ಆಯ್ತು.
ಬೇಡ, ಇದನ್ನೆಂದು ಗಟ್ಟಿ ಮಾಡಿದ್ರೆ ಇದಕ್ಕೊಂದು ಜೀವ ಕಳೆ ಕೊಡುವುದು.
ಹ, ಗಟ್ಟಿ ಮಾಡುದು ಹೇಗಪ್ಪ ಅದು?
ನೀನು ಶಕ್ತಿ ದೇವತೆ, ಆದ್ದರಿಂದ ಇದಕ್ಕೊಂದು ಯುಕ್ತ ಮಾರ್ಗವನ್ನು ಅನುಸರಿಸಿ ಶಕ್ತಿಯನ್ನು ತುಂಬಿ ಜೀವಕಳೆ ಇತ್ತೆ ಅಂತಾದ್ರೆ ಅನವರತ ಇವನನ್ನು ಬಳಿಯಲ್ಲಿ ಇಟ್ಟುಕೊಂಡು ನಾನು ಆಟ ಆಡುತ್ತೇನೆ.
ಹಾ, ಹೌದು ಹೌದು. ಹ್ಮ್ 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 ಮಗನೇ, ಮನಸ್ಸು ಮಾಡಬಹುದು.
ಮನಸ್ಸು ಮಾಡಮ್ಮ.
ನೀನು ಹೇಳಿದಂತಹ ಮಾತು ಸರಿ. ನಾನು ಶಕ್ತಿ ದೇವತೆ, ಇದಕ್ಕೆ ಶಕ್ತಿಯನ್ನು ಕೊಡುವುದಕ್ಕೆ ನನ್ನಿಂದ ಸಾಮರ್ಥ್ಯ ಉಂಟು.
ಆದ್ರೆ ಮಗನೇ, ತಂದೆಯಲ್ಲಿ ಒಂದು ಮಾತು ಕೇಳಬೇಕಲ್ವಾ?
ಹಾ ಅಮ್ಮ, ಅಯ್ಯೋ, ನಿಮ್ಮ ಒಂದು ದಾಂಪತ್ಯವೇ ಲೋಕಕ್ಕೆ ಪಾಠ ಇದು.
ಮತ್ತೆ
ಯಾವ ಹೆಂಡತಿಯೇ ಆಗಲಿ ಗಂಡನಿಗೆ ಕೊಡುವ ಗೌರವ ಮೊದಲು ಕೊಡಬೇಕು.
ಮತ್ತೆ
ಕೆಲವು ಗಂಡಂದಿರಿಗೆ ಹೆಂಡತಿಯೇ ಪ್ರಾಣ, ಹೆಂಡತಿ ಅಂತ ಆಗುತ್ತದೆ ಅಲ್ಲಪ್ಪ.
ನಾನಾಗಲ್ಲಪ್ಪ. ಹೌದೌದು.
ನೀನು ಪ್ರಾಣ ಕೊಡುತ್ತಿ ಗಂಡನಿಗಾಗಿ, ದಾಕ್ಷಾಯಿಣಿ ಪ್ರಕರಣ ಅಲ್ವೇ?
ಮತ್ತೆ ಹೌದೌದು. ಮತ್ತೆ ಮತ್ತೆ
ಹಾಗಾದ ಕಾರಣ ಇದೋ ನಿನ್ನ ಕೈಗೆ ನೀಡಿದ್ದೇನೆ. ಅಪ್ಪಯ್ಯನಲ್ಲಿ ಮಾತನಾಡಿ ಒಂದು ಗಂಡ ಹೆಂಡತಿ ಮಾತಾಡಿ ಒಂದು ತೀರ್ಮಾನಕ್ಕೆ ಬನ್ನಿ.
ಮಧ್ಯದಲ್ಲಿ ನೀನು ಮಾತಾಡ್ಬಾರ್ದು.
ಇಲ್ಲಮ್ಮ.
ಮಾತಾಡಿದ್ರೆ ನೀನು ನಿಲ್ಲಿಸುವುದೇ ಇಲ್ಲ. ಕುತ್ಕೋ ಅಲ್ಲಿ ಹೋಗು. ತಿನ್ಲಿಕ್ಕೆ ಏನು ಕೊಡುದಿಲ್ಲ ಮತ್ತೆ ಮಾತಾಡಿದ್ರೆ.
ಅಮ್ಮ, ನಿನ್ನಲ್ಲಿ ಏನಾದ್ರೂ ಆಚೆ ಈಚೆ ಆದ್ರೆ ಎಡೆಯಲ್ಲಿ ಭಯ ಆಗ್ತೇವೆ ಅಲ್ಲ ವಿಷಯ ಹೇಳುವಾಗ.
ಏನು ನನ್ನದೇನು ಆಚೆ ಈಚೆ ಆಗುವುದು? ನೀನು ಬಾಯಿ ಹಾಕಿದ್ರೆ ಆಚೆ ಈಚೆ ಆಗುದು, ಇಲ್ಲದೆ ಸರಿ ಹೇಳ್ತೇನೆ ನಾನು.
ಆಯ್ತಮ್ಮ, ವಿಶ್ವಾಸ ಉಂಟು.
ಕೂತ್ಕೊಳ್ಳಿ. ಓ ಪ್ರಾಣನಾಯಕ
ಪ್ರಾಣನಾಯಕ ದೇವ ಮೀನಾಕರನೇ. ಪ್ರಾಣನಾಯಕ ದೇವ ಮೀನಾಕರನೇ. ಗಜಾನನ ಕುಮಾರನ ಜಾಣತನವನಿದ ನೀನೋಡು ಕೌತುಕ, ಜಾಣತನವನಿದ ನೀನೋಡು ಕೌತುಕ, ಕೌತುಕವೇನೆಂಬುದೆಲ್ಲ. ಪ್ರಾಣನಾಯಕ ದೇವ ಮೀನಾಕರನೇ ಗಜಾನನ ಕುಮಾರನ.
ಪ್ರಭೋ, ಮೊದಲಾಗಿ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಪ್ರಾಣೇಶ್ವರಿ. ಹ್ಮ್ ಹ್ಮ್ ಹ್ಮ್
ನಮ್ಮ ಮಗ ಗಣಪ ಗಣಗಳನ್ನು ಕೂಡಿಕೊಂಡು ಆಟವಾಡುವುದಕ್ಕೆ ಹಿಮಾಲಯದ ತಪ್ಪಲು ಪ್ರದೇಶವನ್ನು ಸೇರಿದವನಿದ್ದಾನೆ.
ಆ ಹ್ಮ್
ಆದರೆ ಇವತ್ತು ಅವನು ಮಾಡಿದಂತಹ ಕಾರ್ಯವನ್ನು ನಾವು ಮೆಚ್ಚಲೇಬೇಕು.
ಏನದು?
ಭಸ್ಮದಿಂದ ಒಂದು ಬೊಂಬೆಯನ್ನು ತಯಾರಿಸಿದರೆ ನೋಡಿ ಸ್ವಾಮಿ, ಎಷ್ಟು ಚಂದ ಉಂಟಲ್ವಾ?
ಆ ಹೌದಪ್ಪ.
ಅದಕ್ಕೆ ಅವನದೊಂದು ಆಸೆ ಉಂಟು, ಇದಕ್ಕೂ ಜೀವಕಳೆಯನ್ನು ಕೊಡಬೇಕಂತೆ.
ಹ್ಮ್ ಹ್ಮ್ ಆ ಹ್ಮ್
ಹಾಗಾಗಿ ಇದಕ್ಕೆ ನೀವೊಂದು ಮನಸ್ಸು ಮಾಡಬೇಕು ಪ್ರಭು.
ಓ ಪ್ರಾಣೇಶ್ವರಿ.
ಅಗಜಯ ನುಡಿಗೇರಿ ಮೃಗಧರನು ಸುರಿದ ಮಗನ ಸಂತಸಗೊಳಿಸಿ, ಮಗನ ಸಂತಸಗೊಳಿಸಿ.
ಅಗಜಯ ನುಡಿ ಕೇಳಿ ಮೃಗಧರನು ಸುರಿದ ಮಗನ ಸಂತಸಗೊಳಿಸಿ, ಮಗನ ಸಂತಸಗೊಳಿಸಿ. ಮೃಗವಿಲೋಚನೆ ಪ್ರತಿಮೆಗೆ ಜೀವವಂತೀವ, ಮೃಗವಿಲೋಚನೆ ಪ್ರತಿಮೆಗೆ ಜೀವವಂತೀವ, ಬಗೆಯ ನಿನ್ನಡಲಿ ಅಗಜಯ ನುಡಿ ಕೇಳಿ ಮೃಗಧರನು ಸುರಿದ ಮಗನ ಸಂತಸಗೊಳಿಸಿ.
ಪ್ರಾಣೇಶ್ವರಿ, ನಿನ್ನ ಮಾತುಗಳನ್ನು ಕೇಳಿದಾಗ ಸಂತೋಷವಾಯಿತು.
ಪ್ರಭು, ಓಹೋ,
ಮಗ ಈ ರೀತಿಯಾಗಿ ವಿಶೇಷವಾದಂತಹ ಗೊಂಬೆಯೊಂದನ್ನು ರಚಿಸಿದ್ದಾನೆ ಎಂದಾದ್ರೆ ಅದಕ್ಕೆ ಜೀವಕಳೆಯನ್ನು ಕೊಡುವಂತಹ ಸಾಮರ್ಥ್ಯ ನಿನಗೂ ಉಂಟು.
ನಿಜ.
ಹಾಗೆಂದು ನನ್ನ ಮೂಲಕವಾಗಿಯೇ ಕೊಡಬೇಕು ಎನ್ನುವಂತಹ ಆಸೆ ನಿನಗೆ ಇದೆ ಎಂದಾದ್ರೆ ಖಂಡಿತ ಅದು ತಪ್ಪಲ್ಲ. ಹಾಗೆಂದು ಯೋಚನೆ ಮಾಡಿ ನೋಡಿದಾಗ ಅದು ಅಂಬರ ಪಥದಲ್ಲಿ ಯಾವುದೋ ಒಂದು ಆತ್ಮ ದೇಹರಾಧನೆಗಾಗಿ ಚಡಪಡಿಸುತ್ತಾ ಉಂಟು. ಹಾಗಾಗಿ ಈ ಪ್ರತಿಮೆಯನ್ನು ಅದಕ್ಕೋಸ್ಕರವಾಗಿ ಆವಾಹಿಸುತ್ತೇನೆ ನೋಡೋಣ.
ಎಂದು ಕೃಪಾದೃಷ್ಟಿಯಿಂದ ಅಮೃತ ರಸಗಳನ್ನು ಕೊರಳ ಸೂಜಿದ ಅಂದು ಪ್ರತಿಮೆ ಜೀವ ಬಂದಿ ಭರದಿ ನಡೆ ತಂದುದು.
ಎಂದು ಕೃಪಾದೃಷ್ಟಿಯಿಂದ ಅಂದು ಪ್ರತಿಮೆ ಜೀವ ಕೊಂದಿ ಭರದಿ ನಡೆದು.